ಗಂಗಾವತಿಯ MLA ಆದ ಜನಾರ್ದನ್ ರೆಡ್ಡಿಯವರು ಮುಖ್ಯಮಂತ್ರಿಗಳ ಮೇಲೆ ಕೊಟ್ಟಂಥ ಹೇಳಿಕೆ ತೀವ್ರವಾಗಿ ಖಂಡಿಸ್ತಾ, ಅವರ ಪದ ಬಳಕೆ ಅದನ್ನು ಕೂಡ ಖಂಡಿಸ್ತಾ, ಆ ಅಯೋಗ್ಯ ಜನಾರ್ದನ್ ರೆಡ್ಡಿ ಕೂಡಲೇ ಕ್ಷಮೆಯನ್ನು ಕೋರಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಜನ ಸುಮಾರು 45.5% ಓಟನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟು 1ರಿಂದ 9 ಸೀಟ್ಗಳಿಗೆ ಆಶೀರ್ವಾದ ಮಾಡುವಂತಹ ಜನರಿಗೆ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ, ಕೇವಲ ನಮಗೂ BJPಗೆ ಅರ್ಧ ಪರ್ಸೆಂಟ್ ಮಾತ್ರ ಕಡಿಮೆ, ಆದರೂ ಕೂಡ ಸೀಟ್ ನಮಗೆ ಕಡಿಮೆ ಬಂತು. BJPಯವರಿಗೆ 17 ಸೀಟ್ ಬಂತು, ನಮಗೆ 9 ಸೀಟ್ ಬಂತು. ಬಹಳ ಕಡಿಮೆ ಅಂತರದಿಂದ ನಾವು 3 ಸೀಟ್ಗಳನ್ನ ಸೋತಿದ್ದೀವಿ. ಒಂದು ಹಾವೇರಿ ಇರ್ಬೋದು, ಬೆಂಗಳೂರು ಸೆಂಟ್ರಲ್ ಇರ್ಬೋದು, ಚಿತ್ರದುರ್ಗ ಇರ್ಬೋದು. ನಾವು ಕನಿಷ್ಠ 13-14 ಸೀಟ್ ನಾವು ಗೆಲ್ತೀವಿ ಅಂತ ಕನಿಷ್ಠ ವಿಶ್ವಾಸ ಇಟ್ಕೊಂಡಿದ್ವಿ. ಆದರೆ ಕೆಲವು ಕಾರಣಗಳಿಂದ ನಾವು ಗೆಲ್ಲಕ್ಕೆ ಸಾಧ್ಯ ಆಗಲಿಲ್ಲ. 2019 ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ 31% ಇತ್ತು, BJPಗೆ 51% ಇತ್ತು ಅವಾಗ. ಈಗ BJPಗೆ 46% ಇದೆ, ಕಾಂಗ್ರೆಸ್ 45%, 0.5%. ಆದರೆ ಈ ಕ್ಷೇತ್ರದಲ್ಲಿ